ನಮಸ್ತೆ. ಇದು ಬೋದಿಲೇರನ ಪ್ರೀತಿಗಾಗಿ ಮತ್ತು ರಾಜೇಂದ್ರನ ಕಾವ್ಯ ಪ್ರೀತಿಗಾಗಿ. ಕವನದ ಹೆಸರು ದಾಖಲೆಗಳು. ಅವರು ದಾಖಲೆಗಳನ್ನು ಭದ್ರವಾಗಿಡುತ್ತಾರೆ, ಸಂಬಂಧಗಳನ್ನು ಕೈಬೆರಳ ಸಂಧಿಯಿಂದ ಜಾರ ಬಿಟ್ಟು ಬಿಡುತ್ತಾರೆ. ಅವರು ದಾಖಲೆಗಳನ್ನು ಭದ್ರವಾಗಿಡುತ್ತಾರೆ, ಸಂಬಂಧಗಳನ್ನು ಕೈಬೆರಳ ಸಂಧಿಯಿಂದ ಜಾರ ಬಿಟ್ಟು ಬಿಡುತ್ತಾರೆ. ದಾಖಲೆಗಳನ್ನು ಸಂಗ್ರಹಿಸಿ ಒಂದೊಂದಕ್ಕೂ ದಿನಾಂಕ ಹಾಕಿ, ಎರಡು ಮೂರಿದ್ದರೆ ಚಂದದ ಪಿನ್ನು ಹಾಕಿ ಸೇರಿಸಿ ಒಪ್ಪ ಮಾಡಿ ಕಾಪಿಡುತ್ತಾರೆ. ದಾಖಲೆಗಳನ್ನು ಸಂಗ್ರಹಿಸಿ ಒಂದೊಂದಕ್ಕೂ ದಿನಾಂಕ ಹಾಕಿ, ಎರಡು ಮೂರಿದ್ದರೆ ಚಂದದ ಪಿನ್ನು ಹಾಕಿ ಸೇರಿಸಿ ಒಪ್ಪ ಮಾಡಿ ಕಾಪಿಡುತ್ತಾರೆ. ದಾಖಲೆಗಳು ಸಲೀಸು, ಮಾತನಾಡುವುದಿಲ್ಲ, ಪ್ರಶ್ನೆ ಕೇಳುವುದಿಲ್ಲ, ನಿಷ್ಠೆ ಬೇಡುವುದಿಲ್ಲ. ದಾಖಲೆಗಳು ಸಲೀಸು, ಮಾತನಾಡುವುದಿಲ್ಲ, ಪ್ರಶ್ನೆ ಕೇಳುವುದಿಲ್ಲ, ನಿಷ್ಠೆ ಬೇಡುವುದಿಲ್ಲ. ಕಣ್ಣೀರಿಗೆ, ನಗುವಿಗೆ, ಅಪ್ಪುಗೆಗೆ, ಇಟ್ಟ ಮುತ್ತಿಗೆ, ಕೊಟ್ಟ ತುತ್ತಿಗೆ ಯಾವುದಕ್ಕೂ ಲೆಕ್ಕ ಇಡುವುದಿಲ್ಲ. ದಾಖಲೆಗಳು ಸಲೀಸು, ಒಂದೆಡೆ ಸೇರಿಸಿ ಪಿನ್ನು ಹಾಕಿ ಫೈಲಿನೊಳಗೆ ನೂಕಿ ಟಪ್ ಎಂದು ಮುಚ್ಚಿಟ್ಟು ಬಿಟ್ಟರಾಯಿತು. ಮತ್ತೆ ನೀವೇ ಕೈಗೆತ್ತಿಕೊಳ್ಳುವವರೆಗೂ ಇದ್ದಲ್ಲೇ ಬಿದ್ದಿರುತ್ತವೆ. ಒಂದೆಡೆ ಸೇರಿಸಿ ಪಿನ್ನು ಹಾಕಿ ಫೈಲಿನೊಳಗೆ ನೂಕಿ ಟಪ್ ಎಂದು ಮುಚ್ಚಿಟ್ಟರಾಯಿತು. ಮತ್ತೆ ನೀವೇ ಕೈಗೆತ್ತಿಕೊಳ್ಳುವವರೆಗೂ ಇಟ್ಟಲ್ಲೇ ಬಿದ್ದಿರುತ್ತವೆ. ದಾಖಲೆಗಳು ಸಲೀಸು, ತಾವಾಗಿ ಕರೆಯುವುದಿಲ್ಲ, ಬರದಿದ್ದರೆ ದೂಷಿಸುವುದಿಲ್ಲ. ತಾವಾಗಿ ಕರೆಯುವುದಿಲ್ಲ, ಬರದಿದ್ದರೆ ದೂಷಿಸುವುದಿಲ್ಲ. ಕರೆದಾಗ ಬಂದು ಎಸೆದಿಟ್ಟಾಗ ಮೌನವಾಗಿದ್ದು ಬಿಡುತ್ತವೆ. ಮಾತಿನಲ್ಲಿ, ನೋಟದಲ್ಲಿ ಅಷ್ಟೇಕೆ, ಮೌನದಲ್ಲೂ ನಿಮ್ಮೆಡೆಗೆ ಬಾಣ ಬಿಡುವುದಿಲ್ಲ. ಅದಕ್ಕೆ ಅವರು ದಾಖಲೆಗಳನ್ನು ಸಂಗ್ರಹಿಸುತ್ತಾರೆ, ಸಂಬಂಧಗಳನ್ನು. ಅದಕ್ಕೆ ಅವರು ಬೇಸರವಾದಾಗಲೆಲ್ಲ ಸಣ್ಣ ದೀಪ ಹಚ್ಚಿಕೊಂಡು ದಾಖಲೆಗಳನ್ನು ಎದುರಿಗಿಟ್ಟುಕೊಂಡು ಕಳೆದ ಕ್ಷಣಗಳನ್ನು ಕನವರಿಸುತ್ತಾ ಕೂರುತ್ತಾರೆ. ನಮಸ್ತೆ.